ಸ್ಥಿತಿ ಇರಲಿಲ್ಲ. ಇವತ್ತು ಏನು ಈ ದುರಂತ ನಡಿಬಾರ್ದಾಗಿತ್ತು, ದುರಂತ ನಡೆದಿದೆ. ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಭದ್ರತಾ ವೈಫಲ್ಯಗಳು ಏನಿರ್ತಕ್ಕಂಥ ಜವಾಬ್ದಾರಿ ಯಾರು ತಗೊಂಡು ಮಾಡಬೇಕಾಗಿತ್ತು, ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವರು ಕಾರಣಕರ್ತರು ಯಾರು ಅಂತ ಏನು ಈಗಾಗಲೇ ಏನು ತನಿಖೆಗೆ ಆದೇಶ ಮಾಡಿದ್ದಾರೆ, ಅದು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಈ ಬೇಜವಾಬ್ದಾರಿಯಲ್ಲಿರ್ತಕ್ಕಂಥ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಅದ್ರ ಜೊತೆಗೆ ಯಾರು ಕುಟುಂಬಕ್ಕೆ ನಷ್ಟ ಆಗಿದೆ, ಆ ನಷ್ಟ ಪರಿಹಾರನ ಇವತ್ತು ಏನು ಈ ಒಂದು ಸಂಸ್ಥೆಗಳು ಈ ಒಂದು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಏನು ಮಾಡೋಕ್ಕೆ ಹೊರಟಿತ್ತು, ಸಾಕಷ್ಟು ಹಣ ಗಳಿಸಿರ್ತಕ್ಕಂಥದ್ದು ಇದೆ. ಹನ್ನೊಂದು ಜನ ಆಗಲಿ, ಹದಿನೈದು ಜನ ಆಗಲಿ, ಎಷ್ಟೇ ಜನ ಇದ್ದರೆ ಅಷ್ಟು ಜನಕ್ಕೆ ಅವರು ಕೋಟಿ ಕೊಟ್ಟರು ಕೂಡ ಕಡಿಮೆ. ಅವರ ಮನೆಗಳಿಗೆ, ಅವರ ಸಂಸಾರಕ್ಕೆ, ಅವ್ರ ಮಕ್ಕಳು ಹೋಗಿರ್ತಕ್ಕಂಥ ಬಾಧೆಯನ್ನು ಅದಕ್ಕೆ ಏನಾದರೂ ಸ್ವಲ್ಪ ಅವರ ಹೊರೆ ಕಮ್ಮಿ ಮಾಡ್ಬೇಕಂತ ಹೇಳಿದ್ರೆ ಜವಾಬ್ದಾರಿ ಇರ್ತಕ್ಕಂಥವ್ರು ಜವಾಬ್ದಾರಿ ತಗೊಂಡು ಕೋಟಿ ಕೊಟ್ಟರು ಕೂಡ ಕಡಿಮೆನೆ. ದಯಮಾಡಿ ಮನುಷ್ಯತ್ವ ಇದ್ದು ನಡೆದಿರ್ತಕ್ಕಂಥ ಘಟನೆಗೆ ಏನಾದರೂ ಒಂದು ನ್ಯಾಯ ಕೊಡ್ಬೇಕಂತ ಹೇಳಿದ್ರೆ ಎಲ್ಲ ಕುಟುಂಬದವ್ರನ್ನ ಕರೆಸಿ, ನಾನು ಮಾತಾಡ್ತಾ ಇದ್ದೆ, ನಿಮಗೆ ಏನು ಕೊಟ್ಟರು, ಅಲ್ಲಿ ಹೋದ್ಮೇಲೆ ಏನು ಭರವಸೆ ಕೊಟ್ಟರು ಅಂತ ಮಾಡ್ತಕ್ಕಂಥ ಜವಾಬ್ದಾರಿ ಬಂದಿರತಕ್ಕಂಥ ಒಬ್ಬ ಯುವಕ ತುಂಬ ಗಟ್ಟಿಯಾಗಿದ್ದ. ಅವನಿಗೆ ಸ್ಪೋರ್ಟ್ಸಲ್ಲಿ ತುಂಬ ಆಸಕ್ತಿ ಇರೋದು ಇದರಿಂದ ಏನು ನಮ್ಮ ಸಂಭ್ರಮ ಆಚರಣೆ ಏನು ಮಾಡಿರ್ತಕ್ಕಂಥ ನೋಡಬೇಕು ಅಂತ ಹೋಗಿರ್ತಕ್ಕಂಥ ಯುವಕ ಅವರು ಹೇಳ್ತಾಯಿದ್ರು, ಅವರು ತಾಯಿ ಪಾಪ, ನನ್ನ ಮಗ ಸಾಯಕ್ಕಿಂತ ಮುಂಚೆ ನಾಲ್ಕೈದು ಜನನ ಅವ್ರನ್ನ ಬದುಕ್ಸೋಕ್ಕೆ ಹೋಗಿ ಅವನೇ ಬಲಿಯಾಗಿದ್ದಾನೆ, ನಮಗೆ ಹತ್ತು ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದರು. ಹತ್ತು ಲಕ್ಷ ಅಲ್ಲ, ನಾವು ನಮಗೆ ಎಷ್ಟೇ ದುಡ್ಡು ಕೊಟ್ಟರು ನನ್ನ ನಾನು ಸಾಯೋವರೆಗೂ ನಾನು ಇದನ್ನು ಮರೆಯೋಕ್ಕಾಗಲ್ಲ, ನನ್ನ ಮಗ ಬರೋ. ಕ್ರಿಕೆಟ್ ತಂಡ ಹಬ್ಬದ ವಾತಾವರಣದಲ್ಲಿ ಗೆಲುವು ಸಾಧನೆ ಮಾಡಿ ಬೆಂಗಳೂರಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಮನೆ ಮನೆಗೂ ಹಬ್ಬ ಮಾಡ್ತಕ್ಕಂಥ ವಾತಾವರಣ ಏನಿತ್ತು, ಇಡೀ ದೇಶದಲ್ಲಿ ಈ ಒಂದು ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಿರ್ತಕ್ಕಂಥದ್ದು ಯುವಕರಲ್ಲಿ ಅತಿ ಹೆಚ್ಚು ಆಸಕ್ತಿ ಇರ್ತಕ್ಕಂಥ ಈ ಪಂದ್ಯಾವಳಿ ಬಂದು ಕ್ರಿಕೆಟ್.
ಗಣೇಶನ ಅಟ್ಟು ತಿರ್ಕೋನ.
ಎಲ್ಲಿ?
ಅವರು ಮಮ್ಮಿಯವರು. ಹಾಂ, ಹ್ಞೂ, ಸರಿ ಬಾ.
ಅಂತ ಪರಿಸ್ಥಿತಿ ಬಂದಿರತಕ್ಕಂಥದ್ದು ಅತಿ ದೊಡ್ಡ ದುರ್ದೈವ. ನಾವು ಕೂಡ ಪಂದ್ಯಾವಳಿ ಇದ್ದಿದ್ದ ದಿವಸ ನಾನು ತಿರುಪತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಹೋಗಿದ್ದೆ. ಅವತ್ತು ದೇವಸ್ಥಾನದಲ್ಲೇ ಅವತ್ತು ಕೂಡ ನಾನು ಎಲ್ರಿಗೂ ವಿಶ್ ಮಾಡಿ ಪಂದ್ಯ ಗೆಲ್ಲಬೇಕು ಅಂತಕ್ಕಂಥದ್ದು ಏನು ಅಲ್ಲಿಂದ ನಾವು ವಿಶ್ ಮಾಡಿದ್ದು ಅಷ್ಟೊಂದು ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಇದ್ದಕ್ಕಿದ್ದಂಗೆ ಇವತ್ತು ಶೋಕಾಚರಣೆ ಇಡೀ ನಮ್ಮ ಕರ್ನಾಟಕ ಅಲ್ಲ, ಭಾರತದಲ್ಲಿ ಇಡೀ ವಿಶ್ವ ನೋಡ್ತಾ ಇದೆ. ಇವತ್ತು ಎಷ್ಟು ಸಂಭ್ರಮಾಚರಣೆ ನೋಡಿದ್ರೆ ಅದಕ್ಕಿಂತ ಹೆಚ್ಚು ಇವತ್ತು ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಡೆದಿರ್ತಕ್ಕಂಥ ಘಟನೆನ ಇವತ್ತು ಇಡೀ ವಿಶ್ವ ನೋಡ್ತಾ ಇದೆ.